ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನಿನ ಸಂಚಿಕೆಯಲ್ಲಿ ಯಾವ ವಿಷಯವನ್ನು ನಾವು ಪ್ರಸ್ತಾಪ ಮಾಡಿದ್ವೋ ಅದೇ ತಿರುಗೇಟನ್ನು ಈಗ ಯೋಗಿ ಆದಿತ್ಯನಾಥ್ ಮಲ್ಲಿಕಾರ್ಜುನ ಮುತ್ಯಾಗೆ ಕೊಟ್ಟಿದ್ದಾರೆ. ಜನ ಯಾವ ರೀತಿ ಸೇರಿದ್ರು ಅಂತಂದರೆ ಯೋಗಿ ಆದಿತ್ಯನಾಥ್ ಅವರ ಭಾಷಣಕ್ಕೆ, ರ್ಯಾಲಿಗೆ ಪ್ರವಾಹದೋಪಾದಿಯಲ್ಲಿ ಸೇರಿದಂಥ ಜನ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ. ಅವ್ರು ಹೇಳ್ತಾರೆ, ಖರ್ಗೆಜಿ ನನ್ನ ಮೇಲೆ ಯಾಕೆ ಕೋಪ ಮಾಡಿಕೊಂಡು ಎಗರಾಡ್ತಾ ಇದ್ದೀರಾ? ನೀವು ಕೋಪ ಮಾಡ್ಕೋಬೇಕಾಗಿದ್ದು ಮುಸಲ್ಮಾನರ ಮೇಲೆ, ನೀವು ಕೋಪ ಮಾಡ್ಕೋಬೇಕಾಗಿದ್ದು ಹೈದರಾಬಾದ್ ನಿಜಾಮರ ಮೇಲೆ, ನೀವು ಕೋಪ ಮಾಡ್ಕೋಬೇಕಾಗಿದ್ದು ಯಾರು ನಿಮ್ಮ ತಾಯಿಯನ್ನ, ಯಾರು ನಿಮ್ಮ ಸೋದರಿಯರನ್ನ, ಯಾರು ನಿಮ್ಮ ಕುಟುಂಬವನ್ನ ಸಜೀವವಾಗಿ ಸುಟ್ಟು ಹಾಕಿದ್ರಲ್ಲ, ಯಾರು ನಿಮ್ಮ ಮನೆಯನ್ನ ನಿಮ್ಮ ತಾಯಿ ಎದುರಿಗೆ ಸುಟ್ಟು ಹಾಕಿದ್ರಲ್ಲ, ಅಂಥ ರಜಾಕಾರರು ಮುಸಲ್ಮಾನರ ಮೇಲೆ ನೀವು ಕೋಪ ಮಾಡ್ಕೋಬೇಕು. ಆದರೆ ನೀವು ನನ್ನ ಮೇಲೆ ಕೋಪ ಮಾಡ್ಕೋತಾ ಇದ್ದೀರಲ್ಲ, ಇದು ಯಾವ ನ್ಯಾಯ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ನನ್ನ ಮೇಲೆ ನೀವು 3 ದಿವಸದಿಂದ ಎಗರಾಡ್ತಾ ಇದ್ದೀರಲ್ಲ, ನನ್ನ ಮೇಲೆ ಎಗರಾಡಿ ಏನು ಲಾಭ ನಿಮಗೆ? ನೀವು ಎಗರಾಡಬೇಕಾಗಿದ್ದು ಮುಸಲ್ಮಾನರ ಮೇಲೆ, ನನ್ನ ಬಗ್ಗೆ ಎಗರಾಡಿ ಏನು ಉಪಯೋಗ ಇಲ್ಲ. ಯಾಕೆಂದ್ರೆ ನಾನು ರಾಷ್ಟ್ರದ ಪರವಾಗಿದ್ದೇನೆ, ನೀವು ತುಷ್ಟೀಕರಣದ ರಾಜಕಾರಣದಲ್ಲಿದ್ದೀರಿ. ಆದ್ದರಿಂದ ಮುಸಲ್ಮಾನರ ಮೇಲೆ ಎಗರಾಡಲಿಕ್ಕೆ ನಿಮಗೆ ಧೈರ್ಯ ಇಲ್ಲ, ಮುಚ್ಚಾಕ್ತಾ ಇದ್ದೀರಾ ವಿಚಾರವನ್ನು ಅಂತ. ನಿಮ್ಮ ಇಡೀ ಗ್ರಾಮಕ್ಕೆ ಗ್ರಾಮವನ್ನೇ ಮುಸಲ್ಮಾನ ಜಿಹಾದಿಗೂ ಸುಟ್ಟು ಹಾಕಿದ್ರಲ್ಲ ರಜಾಕಾರರು, ಅವ್ರ ಬಗ್ಗೆ ಒಂದೇ ಒಂದು ಶಬ್ದವನ್ನು ನೀವು ಮಾತಾಡೋದಿಲ್ವಲ್ಲ, ಯಾಕೆ ಖರ್ಗೆಜಿ ಅಂತ ಪ್ರಶ್ನೆಯನ್ನ ಕೇಳ್ತಾರೆ ಯೋಗಿ ಆದಿತ್ಯನಾಥ್. ಯೋಗಿ ಆದಿತ್ಯನಾಥ್ ಜೊತೆ ಯಾವತ್ತು ಪಂಗ ಮಾಡಬಾರ್ದು, ಅಂದರೆ ಅವ್ರ ಜೊತೆ ಮಾತಿಗೆ ಬೀಳಬಾರ್ದು, ವಾಕ್ಸಮರಕ್ಕೆ ಬೀಳಬಾರ್ದು. ಈ ಅನುಭವ ಅಖಿಲೇಶ್ ಯಾದವ್ಗೆ ಸುಮಾರು ಸಲ ಆಗಿದೆ. ಅಖಿಲೇಶ್ ಯಾದವ್ ಅವ್ರಿಗೆ ಗೂಂಡಾರಾಜ್ ಗೂಂಡಾರಾಜ್ ಅಂತೇಳಿ ವಿಧಾನಸಭೆಯಲ್ಲಿ ಒಂದು 2-3 ಸಲ ಅಖಿಲೇಶ್ ಯಾದವ್ ಹೇಳ್ತಾರೆ, ಯೋಗಿ ಆದಿತ್ಯನಾಥ್ ಅವ್ರ ಸರ್ಕಾರದಲ್ಲಿ ಪೊಲೀಸರು ಗುಂಡಾ ರೀತಿ ವರ್ತಿಸ್ತಾರಂತೇಳಿ. ಆವಾಗ ಯೋಗಿ ಆದಿತ್ಯನಾಥ್ ಹೇಳ್ತಾರೆ, ಗೂಂಡಾ ಯಾರು, ಗೂಂಡಾಯಿಸಮ್ ಏನಿದೆ ಮಿಟ್ಟಿ ಮೇ ಮಿಲಾದುಂಗಾ ಅನ್ನುವಂಥ ಮಾತನ್ನು ಅಖಿಲೇಶ್ ಯಾದವ್ ಹೇಳ್ತಾರೆ. ಅಖಿಲೇಶ್ ಯಾದವ್ ತಲೆ ತಗ್ಗಿಸ್ಕೊಂಡು ಕೂತವ್ರು ಇಡೀ ವಿಧಾನಮಂಡಲದ ಕಲಾಪ ಮುಗಿಯುವವರೆಗೂ ತಲೆಯನ್ನು ಎತ್ತೋದಿಲ್ಲ. ಯಾರಿಗೂ ಆಸ್ಪದವನ್ನು ಕೊಡಲಾರದೆ ನೇರವಾಗಿ ದಾಳಿ ಮಾಡುವಂಥ ಒಬ್ಬ ರಾಜಕಾರಣಿ ಯಾರಾದರೂ ಇದ್ದರೆ ಅದು ಯೋಗಿ ಆದಿತ್ಯನಾಥ್ ಮಾತ್ರ. ಈ ಮಲ್ಲಿಕಾರ್ಜುನ್ ಮುತ್ಯಾಗಿ ಏನಾಗಿದೆ ಅಂತಂದರೆ, ಇವ್ರಿಗೆ ನರೇಂದ್ರ ಮೋದಿಗೆ ಬಾಯಿಗೆ ಬಂದಾಗ ಮಾತಾಡಿ ಅಭ್ಯಾಸ ಆಗಿಬಿಟ್ಟಿದೆ. NarendraModi ಅದಕ್ಕೆ ಕೌಂಟರ್ ಕೊಡೋದಿಲ್ಲ. ಆತ ರಾವಣ ಅಂದರೂ ಸುಮ್ಮನಿರ್ತಾರೆ, ಚೇಳು ವಿಷ ಇದೆ ಅಂದರೂ ಸುಮ್ಮನಿರ್ತಾರೆ, ಹಾವು ಅಂತಂದ್ರೂ ಸುಮ್ಮನಿರ್ತಾರೆ. ಅದೇ ರೀತಿ ಯೋಗಿ ಆದಿತ್ಯನಾಥ್ ಸುಮ್ಮನಿರ್ತಾರೆ ಅಂತ ತಿಳ್ಕೊಂಡು ಇವರು ಮಹಾರಾಷ್ಟ್ರದಲ್ಲಿ ಬಾರಾಮತಿನಲ್ಲಿ ಭಾಷಣ ಮಾಡ್ತಾ ಮಲ್ಲಿಕಾರ್ಜುನ ಮುತ್ಯ ಮಾತಾಡಿರ್ತಾರೆ. ಆ ಮಾತಿಗೆ ಮಾರನೇ ದಿವಸ ಕೊಟ್ಟ ಉತ್ತರ ಇದೆಯಲ್ಲ, ಅದಕ್ಕೆ ಇಲ್ಲಿವರೆಗೂ ಮಲ್ಲಿಕಾರ್ಜುನ ಮುತ್ಯಾಗೆ ಎದುರುತ್ತರ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಬಾರಿಯ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಯಾರಾದರೂ ಸೆಲೆಬ್ರಿಟಿ ಕ್ಯಾಂಪೇನರ್ ಅಂತ ಇದ್ರೆ, ಯಾರಾದರೂ ಚುನಾವಣೆಯ ದಿಕ್ಕು ದೆಸೆಯನ್ನ ಬದಲಿಸಿದಂಥ ವ್ಯಕ್ತಿ ಇದ್ರೆ, ಆ ವ್ಯಕ್ತಿ ಕೇವಲ ಮತ್ತು ಕೇವಲ ಯೋಗಿ ಆದಿತ್ಯನಾಥ್. ಬಟೆಂಗೆ ತೋ ಕಟೆಂಗೆ ಅನ್ನುವಂಥ ಅವರ ಒಂದು ಹೇಳಿಕೆ ಉದ್ಘೋಷ ಇದೆಯಲ್ಲ, ಅದರ ಮೇಲೆ ಹಾಡುಗಳನ್ನು ಸೃಷ್ಟಿಸಲಾಗಿದೆ. ಆ ಹೆಸರಿನ ಟೀ ಶರ್ಟ್ಗಳು ಬಂದಿದ್ದಾವೆ. ಅದೇ ಉದ್ಘೋಷವನ್ನು, ಅದೇ ಘೋಷಣೆಯನ್ನು ಇಡೀ ಮಹಾರಾಷ್ಟ್ರದಾದ್ಯಂತ ಅನುರಣಿಸುವ ಕೆಲಸವನ್ನು ಅಲ್ಲಿಯ ಮತದಾರರು ಮಾಡ್ತಾ ಇದ್ದಾರೆ. ಈಗ ಬಂದಿರುವಂಥ ಸರ್ವೆ ರಿಪೋರ್ಟನ್ನು ಹಿಂದಿನ ಸಂಚಿಕೆಯಲ್ಲಿ ನಿಮ್ಗೆ ಹೇಳಿದೆ. ಈಗ ಉಳಿದ ವಿಚಾರದ ಮೇಲೆ ಹೋಗೋಣ. ಏಕೆಂತಂದರೆ ನಮ್ಮ ದಿನದ 4 ಸಂಚಿಕೆಗಳಲ್ಲಿ ಎಲ್ಲ ವಿಷಯಗಳನ್ನು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಷ್ಟೋ ವಿಷಯಗಳು ಉಳಿದು ಬಿಡ್ತವೆ, ಮಾರನೇ ದಿವಸಕ್ಕೆ ಅದು ತಂಗಳಾಗ್ಬಿಡುತ್ತೆ. ಅದಕ್ಕೆ ಒಂದಷ್ಟು ಸಂಕಲಿಸಿ ಬೇರೆ ಬೇರೆ ವಿಷಯವನ್ನು ಹೇಳೋಣ ಅಂತ. ಕರ್ನಾಟಕ ಸರ್ಕಾರ ಮತ್ತೊಂದು ಅವಘಡವನ್ನು ಮಾಡಲಿಕ್ಕೆ, ಮತ್ತೆ ಹಿಂದೂಗಳ ವಿರುದ್ಧವಾಗಿ ಮತ್ತೆ ಮುಸಲ್ಮಾನರನ್ನ ಎತ್ತಿ ಕಟ್ಟಲಿಕ್ಕೆ ಸನ್ನದ್ಧಗೊಂಡಿತ್ತು. ಬಹಳ ದೊಡ್ಡ ಮಟ್ಟದ ಸುದ್ದಿ ಆಗಿರೋದು ಇದು ರಾಷ್ಟ್ರ ಮಟ್ಟದಲ್ಲಿ ನಿನ್ನೆ. ಏನಪ್ಪಾ, ಈ ಸರ್ಕಾರಿ ಸಿವಿಲ್ ಗುತ್ತಿಗೆಗಳಿದಾವಲ್ಲ, ಅದರಲ್ಲಿ 1 ಕೋಟಿ ರೂಪಾಯಿಗಿಂತ ಕಡಿಮೆ ಮೊತ್ತದ ಯಾವುದಾದ್ರೂ ಟೆಂಡರ್ ಇದ್ರೆ ಅದರಲ್ಲಿ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡಬೇಕು. ಎಷ್ಟು ಕೊಡಬೇಕು? 4% ಅವ್ರಿಗೆ ಮೀಸಲಾತಿಯನ್ನು ಕೊಡಬೇಕು, ಅವ್ರಿಗೆ ಟೆಂಡರ್ ಕೊಡಬೇಕು ನೀವು. ಈಗಾಗಲೇ 43% ಮೀಸಲಾತಿಗೆ ಹೋಗ್ತಾ ಇದೆ ಅದರಲ್ಲಿ ಒಟ್ಟು ಟೆಂಡರ್ನಲ್ಲಿ. 24% SC STಗಳಿಗೆ, 4% OBCಗಳಿಗೆ, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಹೋಗ್ತಾ ಇದೆ. ರಿಸರ್ವ್ಡ್ ಆಗಿ ಮೀಸಲಾತಿಯಲ್ಲಿ ಟೆಂಡರ್ಗಳನ್ನು ಘೋಷಿಸಲಾಗ್ತಾ ಇದೆ. ಇವ್ರಿಗೆ ಬೇರೆ 4% ಕೊಡಬೇಕು ಅಂತ ಈ ಮುಸಲ್ಮಾನ ಬಾಂಧವರ ಪ್ರತಿನಿಧಿಗಳೇನು ಆಯ್ಕೆಯಾಗಿ ಹೋಗಿದಾರಲ್ಲ, ಅವರು Siddaramaiah ಅವ್ರ ಮೇಲೆ ಒತ್ತಡವನ್ನು ಹಾಕ್ತಾರೆ. Siddaramaiah ಅವರು ಯಾವಾಗಲೂ ಮುಸಲ್ಮಾನರ ವಿಷಯಕ್ಕೆ ಇವರಂಥ ಆಪದ್ ಬಂದು ಇನ್ನೊಬ್ರು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ಮನುಷ್ಯ ಹೇಗೆ ಅಂದರೆ, ಈ ವಿವಾಹದ ನೋಂದಣಿ ಕಾಯ್ದೆ ಇದೆಯಲ್ಲ, ಆ ಕಾಯ್ದೆಯನ್ನೇ ತಿದ್ದುಪಡಿ ಮಾಡಿದಂಥ ಮನುಷ್ಯ Siddaramaiah ನವರು. ಏನಂತ, ಈ ಮುಸಲ್ಮಾನರಲ್ಲಿ ಮದುವೆಗಳಾಗ್ತಾವಲ್ಲ, ನಿಕಾಹಗಳು, ಆ ನಿಕಾಹದ ಸರ್ಟಿಫಿಕೇಟ್ನ ನೀವು ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಿ ತಗೋಬೇಕಾಗಿಲ್ಲ. ವಕ್ಫ್ ಬೋರ್ಡ್ ಹೋಗ್ಬಿಟ್ರೆ ಅವ್ರು ನಿಮ್ಮ ಮದುವೆ ಆಗಿದೆ ಅಂತ ವಿವಾಹದ ನೋಂದಣಿಯನ್ನು ಬರೆದು ಕೊಡ್ಬೋದಂತೆ. ಮೌಲ್ವಿ ಮೌಲಾನ ಇರ್ತಾರಲ್ಲ, ಅವ್ರು ಕೊಟ್ಬಿಟ್ರೆ ಮ್ಯಾರೇಜ್ ರಿಜಿಸ್ಟ್ರೇಷನ್ ಮುಗಿದೋಯ್ತು. ಅಂದ್ರೆ ಮ್ಯಾರೇಜ್ ರಿಜಿಸ್ಟ್ರೇಷನ್ ಆಕ್ಟ್ ಅಂತ ಭಾರತ ದೇಶದಲ್ಲಿ ಯಾವುದು ಅಸ್ತಿತ್ವದಲ್ಲಿದೆಯೋ ಅದನ್ನು ಬೈಪಾಸ್ ಮಾಡಿ Siddaramaiah ನವರ ಸರ್ಕಾರದಲ್ಲಿ ಅದನ್ನು ವಕ್ಫ್ ಬೋರ್ಡ್ಗೆ ವಹಿಸಲಾಗಿತ್ತು. ವಕ್ಫ್ ಬೋರ್ಡ್ನವ್ರು ಕೇವಲ ಆಸ್ತಿ ಹೊಡ್ಕೊಳ್ಳೋದು ಮಾತ್ರ ಅಲ್ಲ, LandJihad ಮಾಡೋದು ಮಾತ್ರ ಅಲ್ಲ, ಈ ದೇಶದ ಕಾನೂನನ್ನೇ ಮೂಲೆ ಗುಂಪು ಮಾಡಿ ಮದುವೆಗೆ ಸಂಬಂಧಪಟ್ಟಂತ ಎಲ್ಲಾ ತೀರ್ಮಾನಗಳನ್ನು ಕೂಡ ವಕ್ಫ್ ಬೋರ್ಡ್ನಲ್ಲಿ ಆಗಬೇಕು ಅಂತ Siddaramaiah ಸರ್ಕಾರ ತೀರ್ಮಾನ ಮಾಡಿದೆ. ನಿನ್ನೆ ಕೋರ್ಟ್ ಕ್ಯಾಕರಿಸಿ ಉಗಿಯತ್ತೆ, ಈ ರೀತಿ ನಿಮ್ಗೆ ಇಷ್ಟ ಬಂದ ಹಾಗೆ ಸಂವಿಧಾನವನ್ನು ತಿದ್ದುಕೊಳ್ಳಿಕ್ಕೆ, ಇಷ್ಟ ಬಂದ ಹಾಗೆ ಕಾನೂನನ್ನ ಮಾರ್ಪಾಡು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳುತ್ತೆ. ಈಗ ನೋಡಿ, ಈ ವಿಚಾರಕ್ಕೆ ಬರೋಣ. ಯಾವುದು ಗುತ್ತಿಗೆಯ ವಿಚಾರಕ್ಕೆ ಬರೋಣ. 4% ಮುಸಲ್ಮಾನರು. ಜಮೀರ್ ಅಹಮದ್ ಇದನ್ನು ಶುರು ಮಾಡ್ತಾರೆ. ಜಮೀರ್ ಅಹಮದು, ರಹೀಂ ಖಾನು, ಆಮೇಲೆ ಅವ್ರ PA ಇದ್ದಾರೆ ನಜೀರ್ ಅಹಮದ್ ಅಂತಿದ್ದಾರೆ. Siddaramaiah ಅವ್ರ PA ಹೆಸರು ನಜೀರ್ ಅಹಮದ್ ಅಂತೇಳಿ. ಆಮೇಲೆ ಸಚೇತಕ ಆಗಿರುವಂಥ ಸಲೀಂ ಅಹಮದು, ಆಮೇಲೆ ತನ್ವೀರ್ ಸೇಟು, ಅಬ್ದುಲ್ ಜಬ್ಬಾರು, ಹ್ಯಾರಿಸು, ಅರ್ಷದು, ಆಮೇಲೆ ಇಕ್ಬಾಲ್ ಅಹಮದು, ಫಾತಿಮಾ, ಬಿಲ್ಕಿಸ್ ಬಾನು, ಇವರೆಲ್ಲ ಹೋಗಿ ಅವ್ರ ಮುಂದೆ ಕೂತ್ಕೋತಾರೆ. ಯಾರ ಮುಂದೆ? Siddaramaiah ನ ಮುಂದೆ. ಏನಂತ? ನಮಗೆ ರಿಸರ್ವೇಷನ್ ಕೊಡಿ ಅಂತ. ಮೊದಲನೇದಾಗಿ ಈ ರೀತಿ ಧರ್ಮಾಧಾರಿತವಾದಂಥ ರಿಸರ್ವೇಷನ್ ಕೊಡ್ಲಿಕ್ಕೆ ಬರೋದೇ ಇಲ್ಲ. ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ SC STಗಳಿಗೆ ಕೋಟಾದಲ್ಲಿ ಕೊಟ್ಟಿರೋದು 24% ಮತ್ತು ಬೇರೆ ಬೇರೆ ಪ್ರವರ್ಗ 2A ಹಿಂಗೆ ಬೇರೆ ಬೇರೆ ಮಾಡಿ 43%ವರೆಗೆ ಕೊಟ್ಟಿರೋದು. ಅದು ಕೇವಲ ಮತ್ತು ಕೇವಲ ಸಾಮಾಜಿಕ ನ್ಯಾಯ ಆಗಲಿ ಮತ್ತು ಕೆಳವರ್ಗ ತಳಸ್ಪರ್ಶಿ ಜನರಿಗೆ ಅವಕಾಶ ಆಗಲಿ, ಅವರು ಗುತ್ತಿಗೆಗಳನ್ನ ಮಾಡಲಿ ಅಂತ ಅನ್ನುವಂಥ ಕಾರಣಕ್ಕೋಸ್ಕರ ಇರುವಂಥ ಫೆಸಿಲಿಟಿ ಅದು. ಇವರು ಧರ್ಮಾಧಾರಿತವಾಗಿ ಮುಸಲ್ಮಾನರಿಗೋಸ್ಕರವೇ ಟೆಂಡರ್ 1 ಕೋಟಿ ಒಳಗಡೆ ಅವ್ರಿಗೂ ಟೆಂಡರ್ ಕೊಡಬೇಕು. ಆ ರೀತಿ ಬದಲಾವಣೆ ಮಾಡ್ಲಿಕ್ಕೆ ಪ್ರಸ್ತಾವನೆ ಸಲ್ಲಿಕೆ ಆಗ್ಬಿಟ್ಟಿರ್ತದೆ. ಇದಕ್ಕೆ Siddaramaiah ನವರು ಅನುಮೋದನೆ ಕೂಡ ಮಾಡಿದ್ರು ಅನ್ನುವಂಥ ಮಾತನ್ನು ಹೇಳಲಾಗ್ತಾ ಇದೆ. ಯಾವಾಗ ನಿನ್ನೆ ಬಹಳ ದೊಡ್ಡ ಮಟ್ಟದಲ್ಲಿ ಇದು ವಿವಾದ ಆಗ್ಬಿಡ್ತು, ಇದ್ದಕ್ಕಿದ್ದ ಹಾಗೆ Siddaramaiah ಅವರು ಹೇಳ್ತಾರೆ, ಹೌದು ಆ ರೀತಿ ನಮಗೆ ಪ್ರಪೋಸಲ್ ಬಂದದ್ದು ಹೌದು, ನಾ ಇನ್ನೂ ಒಪ್ಕೊಂಡಿಲ್ಲ. ಈಗ ನಾವು ಧ್ವನಿಯನ್ನು ಎತ್ತದೇ ಇದ್ರೆ ಏನು ಮಾಡ್ತಾರೆ? ಓಕೆ ಮಾಡಿಬಿಡ್ತಾರೆ. ಚಳಿಗಾಲದ ಅಧಿವೇಶನ ಇದೆ ಬೆಳಗಾವಿನಲ್ಲಿ, ಆ ಸಂದರ್ಭದಲ್ಲಿ ಇದನ್ನು ಪಾಸ್ ಮಾಡಿಸ್ಬಿಡೋದು. ಆ ರೀತಿ ಲೆಕ್ಕಾಚಾರವನ್ನು ಹಾಕಲಾಗಿತ್ತು. ಯಾವಾಗ ಎಲ್ಲರೂ ಚಾಟಿ ಹಿಡ್ಕೊಂಡು ಬೆನ್ನು ಹತ್ತಿದ್ರು ಅವಾಗ Siddaramaiah ಗೊತ್ತಾಯ್ತು, ಹೌದೌದು ಮುಸಲ್ಮಾನರ ತುಷ್ಟೀಕರಣ ಒಂದು ಮಟ್ಟದವರೆಗೆ ಸರಿ, ಅದ್ರ ಮೇಲೆ ಮಾಡಿದರೆ ಜನ ಬಂದು ಎಗರ್ತಾರೆ ನಮ್ಮ ಮೇಲೆ. ಈಗಾಗಲೇ ವಕ್ಫ್ ಲ್ಯಾಂಡ್ ಜಿಹಾದ್ದಿಂದ ಇಡೀ ರಾಜ್ಯದ ಜನ ಕ್ಯಾಕರಿಸಿ ಉಗಿತಾ ಇದ್ದಾರೆ, ಚೀಥೂ ಚೀಥೂ ಅಂತ ಇದ್ದಾರೆ. ಕಾಂಗ್ರೆಸ್ಸಿನ ಯಾವುದೇ ಶಾಸಕ ಹಿಂದೂ ಆಗಿದ್ರೆ ಆತ ಮನೆಯಿಂದ ಹೊರಗಡೆ ಬಂದರೆ ಜನ ಹೊಡಿಬೇಕು. ಆ ರೀತಿ ಪರಿಸ್ಥಿತಿ ಕರ್ನಾಟಕದಲ್ಲಿ ಆಗ್ಕೂತಿದೆ ಈಗ. ಏಕೆಂದರೆ ಆತ ವಕ್ಫ್ ಬೋರ್ಡ್ ಪರವಾಗಿ ಮಾತಾಡಲಿಲ್ಲ ಅಂದರೆ ಅವನ ಸರ್ಕಾರ ಸುಮ್ಮನೆ ಇರೋದಿಲ್ಲ. ಆತ ವಕ್ಫ್ ಪರವಾಗಿನೇ ಮಾತಾಡಬೇಕು. ವಕ್ಫ್ ವಿರುದ್ಧವಾಗಿ ಮಾತಾಡಿದರೆ ಅವ್ರ ಸರ್ಕಾರ ಸುಮ್ಮನೆ ಇರೋದಿಲ್ಲ. ವಕ್ಫ್ ವಿರುದ್ಧವಾಗಿ ಮಾತಾಡಲಿಲ್ಲ ಅಂದರೆ ರೈತರು ಬಿಡೋದಿಲ್ಲ. ಆ ಸ್ಥಿತಿಯಲ್ಲಿ ಇಡೀ ಕರ್ನಾಟಕದಲ್ಲಿರುವಂಥ ಈ ಹಿಂದೂ ಹೆಸರಿನ ಇವ್ರು ಹಿಂದೂ ಅಂತ ಮಾನಸಿಕವಾಗಿ ಮನಸ್ಸಿನಲ್ಲಿ ಇವ್ರಿಗೆ ಇದೆಯಲ್ವೋ ನಂಗೆ ಅರ್ಥ ಇಲ್ಲ. ಇವ್ರು ಯಾರು BJP ಅವ್ರು ಆಗ್ಬೇಕಾಗಿಲ್ಲ. ಮೂಲತಃ ನಾವು ಸನಾತನಿಗಳು, ಈ ದೇಶದ ಮೂಲ ಪರಂಪರೆಯಿಂದ ಬಂದವರು ಅನ್ನುವಂಥ ಕನಿಷ್ಠ ಅದರ ಬಗ್ಗೆ ಆತ್ಮಸಾಕ್ಷಿ ಇರಲಾರ್ದಂಥ ರಾಜಕಾರಣಿಗಳು ಬಂದಿರೋದು ಇವತ್ತಿನ ದಿವಸ. ಎಲ್ಲವನ್ನೂ ರಾಜಕೀಯ ಮಾಡಿಕೊಂಡು ಓಡಾಡುವಂಥ ಜನ. ಈಗ ಈ 4%ಗೆ ಸದ್ಯಕ್ಕೆ ತಡೆ ಬಿದ್ದಿದೆ. ಯಾಕೆಂದರೆ ಭಾಳ ದೊಡ್ಡ ವಿವಾದ ಆಗಿದೆ ಅಂತ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೇರಳದಲ್ಲಿ ಒಂದು ಡೆವಲಪ್ಮೆಂಟ್ ಆಗಿದೆ. ಮುನಂಬಂ ಅಂತ ಒಂದು ಊರದು. ಆ ಮುನಂಬಂ ಅಂತ ಕೇರಳದ ಊರಿನ ಇಡೀ ಊರಿಗೆ ಊರೇ ವಕ್ಫ್ ಆಸ್ತಿ ಅಂತಾರೆ. ಅದು ಎಲ್ಲಿಯಾದರೂ ನೀವು ಕೇಳಿದ್ದೀರಾ, ಇಡೀ ಊರು ವಕ್ಫ್ ಆಸ್ತಿ.
ಇಡೀ ಜನ ರೊಚ್ಚಿಗೆದ್ದು ಬಿಡ್ತಾರೆ. ಎಲ್ಲ ಕ್ರೈಸ್ತ ಕುಟುಂಬಗಳಿರೋದಲ್ಲಿ ಹಿಂದೂಗಳ ಬಗ್ಗೆ ಅಂತೂ ಬೇಡಿಕೆನೇ ಇಲ್ಲ ಬಿಡಿ, ಎಲ್ಲಿವೆ ಒಂದಷ್ಟು ಜನ ಹಿಂದೂಗಳಿದ್ದಾರೆ, ಇವರೆಲ್ಲ ಸೇರಿ ರೊಚ್ಚಿಗೆದ್ದು ಬಿಡ್ತಾರೆ. ಇಡೀ ಊರು 600 ಕುಟುಂಬಗಳಿರುವಂಥ ಒಂದು ಹಳ್ಳಿ, ಆ ಹಳ್ಳಿ ಇಡೀ ಊರು ವಕ್ಫ್ ಆಸ್ತಿ ಅಂತ ಹೇಳಿದ್ರೆ ಹೆಂಗೆ ಸುಮ್ಮನಿರ್ತಾರೆ? ಅವ್ರು ನೇರವಾಗಿ ಹೋಗಿ ಪಿಣರಾಯಿ ವಿಜಯನ್ಗೆ ಕಂಪ್ಲೇಂಟ್ ಮಾಡ್ತಾರೆ, ನಮ್ಗೆ ಈ ರೀತಿ ಆಗಿ ಹೋಗಿದೆ, ಏನು ಮಾಡಬೇಕು ಅಂತ. ಅಷ್ಟೊತ್ತಿಗೆ ಕೇರಳದ ಬೇರೆ ಬೇರೆ ಭಾಗಗಳಲ್ಲಿರುವಂಥ ಇದೇ ರೀತಿಯಾದಂಥ ಕಂಪ್ಲೇಂಟ್ಗಳನ್ನ ನೋಡಲಾಗಿ ಸಾವಿರಾರು ಜನ ಕ್ರೈಸ್ತರ ಆಸ್ತಿಗಳೇನಿದಾವೆ ಅವೆಲ್ಲ ವಕ್ಫ್ ಆಸ್ತಿ ಅಂತ ಆಗ್ಬಿಟ್ಟಿರ್ತವೆ. ಒಂದು ಕಾಲಕ್ಕೆ ಇದೇ ಕ್ರೈಸ್ತರು ಮತ್ತು ಇದೇ ಮುಸಲ್ಮಾನರು ಸೇರಿ ಹಿಂದೂಗಳನ್ನು ಓಡಿಸುವ ಕೆಲಸವನ್ನು ಮಾಡಿದರು ಕೇರಳದಲ್ಲಿ. ಇವರಲ್ಲಿ ಅಸ್ಪೃಶ್ಯತೆ ಇದೆ, ಇವ್ರನ್ನ ನಾವು ಒಪ್ಕೋಬಾರ್ದು, ನಮ್ಮದೇ ಬೇರೆ ಧರ್ಮ ಮಾಡಿದ್ರೆ ನಾವು ಏನು ಬೇಕಾದ್ರೂ ಮಾಡ್ಬೋದು, ಮತಾಂತರ ಆಗಬೇಕು, ನಮಗೊಂದು ಪುಸ್ತಕ ಇದೆ, ನಿಮ್ಗೊಂದು ಪುಸ್ತಕ ಇದೆ, ನಿಮ್ಗೆ ಬೈಬಲ್ ಇದೆ, ನಮ್ಮ ಹತ್ರ ಕುರಾನ್ ಇದೆ, ಈ ಬೇರೆ ಧರ್ಮವನ್ನು ವಿಗ್ರಹ ಪೂಜೆ ಮಾಡೋರು ಇವ್ರ ಜೊತೆ ನಾವು ಇರಬಾರ್ದು ಅಂಥೇಳಿ ಹಿಂದೂಗಳನ್ನೆಲ್ಲ ಮಾರಣಹೋಮ ಮಾಡೋದು, ಓಡಿಸೋ ಕೆಲಸ ಮಾಡಿದರು. ಈಗ ಅದೇ ಕ್ರೈಸ್ತರ ಮೇಲೆ ಮುಸಲ್ಮಾನರು ವಕ್ಫ್ ಮೂಲಕ ಆ ದೌರ್ಜನ್ಯವನ್ನು ಶುರು ಮಾಡಿದ್ದಾರೆ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, 100 ಚರ್ಚ್ಗಳು ಏಕಕಾಲಕ್ಕೆ ಮುಸಲ್ಮಾನರ ವಿರುದ್ಧ ತಿರುಗಿ ಬಿದ್ದಿದ್ದಾವೆ. ತಿರುಗಿ ಬಿದ್ದು ನೇರವಾಗಿ NarendraModi ಕಂಪ್ಲೇಂಟ್ ಮಾಡಿದ್ದಾರೆ, ನಮ್ಗೆ ಈ ರೀತಿ ಮೋಸ ಮಾಡಲಾಗ್ತಾ ಇದೆ ಕೇರಳದಲ್ಲಿ, ನಮ್ಮೆಲ್ಲ ಆಸ್ತಿಯನ್ನು ಇವ್ರು ಹೊಡ್ಕೊಂಡು ಹೋಗ್ತಾ ಇದ್ದಾರೆ, ಆದ್ದರಿಂದ ನಮಗೆ ನ್ಯಾಯವನ್ನು ಕೊಡಿಸಿ ಅಂತ. ಇಷ್ಟು ದಿವಸ ಯಾರಿಗೂ ಹಿಂದೂ ಧರ್ಮ, NarendraModi, BJP ಅಂದ್ರೆ ಇಷ್ಟ ಆಗ್ತಿರಲಿಲ್ಲ. ಯಾವಾಗ ತಮ್ಮನಿಗೆ ಬೆಂಕಿ ಬಿತ್ತೋ ಆವಾಗ ಇವರಿಗೆಲ್ಲ ನೆನಪಾಗತ್ತೆ. ಇವತ್ತು SaveNumbam ಅಂತ ಕೇರಳದಲ್ಲಿ ದೊಡ್ಡ ರ್ಯಾಲಿ, ಎಲ್ಲ ಚರ್ಚಿನಲ್ಲಿ ಮುಸಲ್ಮಾನರ ವಿರುದ್ಧವಾಗಿ ಘೋಷಣೆಗಳನ್ನು ಕೂಗ್ಲಿಕ್ಕೆ ಶುರು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಇದರ ಸದ್ದೇ ಇಲ್ಲ. ಕೇರಳದಲ್ಲಿ ಹೋದ್ರೆ ನಿಮಗೆ ವಕ್ಫ್ ಇವತ್ತು ಜಮೀರ್ ಅಹಮದ್ ಆರಾಮಾಗಿ ಓಡಾಡ್ತಾ ಇದ್ದಾರೆ ಅಂದ್ರೆ ನಂಗೆ ನಿಜಕ್ಕೂ ಅಚ್ಚರಿ ಆಗತ್ತೆ. ಜಮೀರ್ ಅಹಮದ್ ಇಷ್ಟೆಲ್ಲ ಸಮಸ್ಯೆ ಆಗ್ಲಿಕ್ಕೆ ಕಾರಣೀಭೂತ ಆದಂಥ ಮನುಷ್ಯ ಮೂಲ, ಆತನ ಬಗ್ಗೆ ಯಾರೂ ಏನು ಕ್ರಮ ಕೈಗೊಳ್ಳದೆ ಇರೋದು ನನಗೆ ಇನ್ನೂ ತನಕ ಅಚ್ಚರಿಯಾಗಿ ಮತ್ತು ದಿಗ್ಭ್ರಮೆಯನ್ನು ಉಂಟು ಮಾಡುವಂಥ ವಿಚಾರ. ಇಡೀ ಇತಿಹಾಸದ ಪುಟದಲ್ಲಿ ದಾಖಲಾಗಬೇಕಾದಂಥ ಘಟನೆ ಇದು. ಪಾಪ ಜನಸಾಮಾನ್ಯರ ಆಸ್ತಿಗಳನ್ನು ಒಂದು ಧರ್ಮದ ಹೆಸರಿನಲ್ಲಿ ಹೊಡ್ಕೊಳ್ಳೋದನ್ನ ಯಾರಾದರೂ ಒಪ್ಲಿಕ್ಕಾಗತ್ತೇನ್ರಿ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.